ಸದ್ಗುಣ ಸಂಪನ್ನ ಎಲೆ ಗಾಜಿನ ಚೂರೆ ಹೊರಗೆಬ್ಬಾ ಬಾ ಅಂದ್ರೆ ಬರುತ್ತಾ ಮತ್ತೆ ಗಟ್ಟಿ ಮಾಡ ಗಟ್ಟಿ ಮಾತಾಡೋದು ಸ್ವಲ್ಪ ಟೈಟ್ ಆಗಿ ಇಟ್ಕೊಳ್ಳೋದು ಸ್ವಲ್ಪ ಹಾರ್ಶ್ ಆಗಿ ಬೇಕು ಹ ಬೇಕು ಯಾಕೆ ಅಂತ ಹೇಳ್ತೀನಿ ಕೇಳಿ ದಿನಾಶೂ ಹೋಗೋರು ಎಲ್ಲೋ ಮನೆ ಮುಂದೆ ನಿಂತಿರ್ತೀರಿ ಅಂತ ಇಟ್ಕೊಳ್ಳೋಣ ಗಾಳಿ ಸೇವನೆನೋ ಸ್ನೇಹಿಗೆ ಯಾರು ಆಟ ಆಡ್ತಿರೋದು ನೋಡೋಣ ಅಂತ ನಾನ್ ಬಂದ್ಬಿಟ್ಟೆ ಅಂತ ಇಟ್ಕೊಳ್ಳೋಣ ಮನೆ ಮುಂದೆ ನಾನು ನೀವು ನೋಡ್ತೀನಿ ನಿಮ್ಮನ್ನು ನೋಡ್ತೀನಿ ನೀವು ಬರ್ತೀರಿ ಅಯ್ಯೋ ಬಂದಿದ್ದಾರಲ್ಲ ಗುರುತು ಪರಿಸ್ಥಿತಿ ಇರೋರು ಅಂತ ಚಪ್ಪಲಿ ಶೂ ಏನು ಹಾಕೊಳ್ಳ್ದಲ್ಲೇ ಮನೆಯಿಂದ ಹೊರಗೆ ಬಂದ್ಬಿಡ್ತೀರಿ ಅಂತ ಇಟ್ಕೊಳ್ಳೋಣ ನಿನ್ನೆ ರಾತ್ರಿ ಯಾವನ ಅಯೋಗ್ಯ ಕುಡಿದು ಒಂದ್ ಬಾಟ್ಲ್ ಎಷ್ಟು ಹೋಗ್ಬಿಟ್ಟಿರ್ತಾನೆ ಅದರದ್ದು ಪೀಸ್ಗಳೆಲ್ಲ ಬಿದ್ದಿರುತ್ತೆ ನಿಮ್ಗೆ ಕಾಲ್ ಒಪ್ಕೊಂಡ್ಬಿಡ್ತೀವಿ ನನ್ನ ನೋಡೋ ಬರದಲ್ಲಿ ಚಪ್ಪಲಿ ಶೂ ಹಾಕೊಳ್ದಲ್ಲೇ ಬಂದಿದ್ದು ಕಾಲ್ ಒಪ್ಕೊಂಡ್ಬಿಡ್ತೀನಿ ಅಯ್ಯೋ ನಾನು ಯಾವಾಗ್ಲೂ ಶೂ ಚಪ್ಪಲಿ ಹಾಕೊಂಡೋಗ್ ದಿನ ಹಿಂಗಾಗೋಗ್ಬಿಡ್ತು ನಾನು ಸದ್ಗುಣ ಸಂಪನ್ನ ಎಲೆ ಗಾಜಿನ ಚೂ ಹೊರಗೆ ಬಾ ಬಾ ಅಂದ್ರೆ ಬರುತ್ತಾ ಇನ್ನೊಂದು ಸೂಜಿ ಹಾಕ್ಬೇಕು ಬಿಸಿಕ್ಬೇಕು ಕಿತ್ ಬಿಸಾಕ್ ಬಿಡ್ಬೇಕು ಒಂದಷ್ಟು ರಕ್ತ ಬರುತ್ತೆ ಮ್ಯಾಟ್ರಾಲಿಕ್ ಶೆಟ್ಲು ಎಕುಟ್ಟು ಹೋಯ್ತು ಅಂತ ಇಟ್ಕೊಳ್ಳೋಣ ಇಟ್ ಮೇ ರೀಚ್ ಅಪ್ ಟು ದಿ ಗ್ಯಾಂಗ್ರಿ ಅಂಡ್ ಒನ್ ಮೇ ಲೂಸ್ ದಿ ಲೈಫ್ ಸೊ ಸ್ಪಾರ್ಕ್ ನೆಗ್ಲೆಕ್ಟೆಡ್ ಬರ್ನ್ಸ್ ದಿ ಹೌಸ್ ಅಂತ ಒಂದು ಪಟ್ಟ ಇತ್ತು ನಮ್ದು ಇಂಗ್ಲಿಷ್ ನಲ್ಲಿ ಸ್ಟಿಚ್ ಇನ್ ಟೈಮ್ ದಿ ನೈನ್ ಅಂತ ಇಂಗ್ಲಿಷ್ ಇಂಗ್ಲಿಷ್ ಗಾದೆ ಸ್ಟಿಚ್ ಇನ್ ಟೈಮ್ ದಿ ನೈನ್ ಅಂತ ಸೊ ಈ ಸಂದರ್ಭದಲ್ಲಿ ಬಿಸಿ ಮಾಡಿದ್ದಾಗ ನಾವು ತಟ್ಟದೆ ಹೋದ್ರೆ ಟೂ ವೀಕ್ಸ್ ಇನ್ ದಿ ಮೈ ಇನ್ ದಿ ಇನ್ ದಿ ಕಾಮನ್ ಪ್ಯಾರಲೆನ್ಸ್ ಆಫ್ ದಿ ಹೈಕೋರ್ಟ್ ಇಸ್ ಟೆನ್ ಇಯರ್ಸ್ ಅಂತ ಟ್ವೆಲ್ ಅಲ್ಲಿ ಟೂ ತೌಸಂಡ್ ಲೆವೆನ್ ಟೂ ವೀಕ್ಸ್ ಅಂತ ಅಡ್ಜೆನ್ ಆಗಿದ್ದು ಇಂಗ್ ಲಿಸ್ಟೆಡ್ ಬಿಫೋರ್ ದಿಸ್ಕೋಟ್ ಓನ್ಲಿ ಇನ್ ಟ್ವೆಂಟಿ ಟ್ವೆಂಟಿ ತ್ರೀ ಸೆಪ್ಟೆಂಬರ್ ಐ ಮೈ ರಾಂಗ್ ಇನ್ ಸೇವಿಂಗ್ ಟೂ ವೀಕ್ಸ್ ಇಸ್ ಟು ಟೆನ್ ಇಯರ್ಸ್ ಸೊ ಅದ್ ಬಂದಾಗ ಹಿಡ್ದಾಗ ಮಾಡ್ಬಿಟ್ರೆ ಆಗತ್ತೆ ಎಷ್ಟೋ ಜನ ಬೆಳಗ್ಗೆ ಬರ್ತಾ ಇದಾರೆ ಇಲ್ಲೆಲ್ಲ ಬೇಗ ಬೇಗ ತೀರ್ಮಾನ ಆಗ್ತಾ ಇದೆ ಅಂತ ತಿಳ್ಕೊಂಡು ನಮ್ದು ತಗೊಳ್ಳಿ ಎರಡ್ ಸಾವಿರದ ಆರು ಏಳು ಮೆಮ್ ತಗೊಂಡ್ಬಂದ್ರೆ ಹೇಳ್ತಾ ಇದ್ದಾರೆ ಇವನ್ ಎಂಟು ಕೂಡ ಓಕೆ ಅಂತ ಹೇಳ್ತಾ ಇದ್ದೀನಿ ಒಂಬತ್ತು ಬಂದ್ರೆ ನಿರ್ದಾಕ್ಷಿಣ್ಯವಾಗಿ ಬೇಡಪ್ಪ ಅಂತ ಹೇಳ್ತಾ ಇದ್ದೀನಿ ಅವರೆಲ್ಲ ಬೇಜಾರು ಪಟ್ಕೊಂಡು ಹೋಗ್ತು ಏನು ಒಂಬತ್ತನೇ ಇಸ್ವಿ ತಗೊಳಲ್ಲ ಅಂತ ಆರನೇ ಇಸ್ವಿದೆ ಅಲ್ಲ ಐದನೇ ಇಸ್ವಿದೆ ಮುಗಿಯಲ್ಲ ಇನ್ನು ಆರನೇ ಇಸ್ವಿದಲ್ಲಿ ಮಾಡೋದು ನಾನು ಆಗಸ್ಟ್ ಮಾಡೋಣ ಹಳಬ್ರು ಜಾಗ ಬಿಟ್ಕೊಟ್ರೆ ಹೊಸಬ್ರದ್ ಜಾಗ ಆಗುತ್ತೆ ನೋ ಕೇಸ್ ಬಿಕಮ್ ಈಗ ಏನಾಗಿದೆ ನ್ಯೂ ಕೇಸ್ ಬಿಕಮ್ಸ್ ಓಲ್ಡ್ ನಾಟ್ ಬಿಕಾಸ್ ಇಟ್ ಇಸ್ ಆಫ್ ದಿ ಓಲ್ಡ್ ಕೇಸ್ ಇಟ್ ಬಿಕಮ್ಸ್ ಓಲ್ಡ್ ವಾಟ್ ಟು ಡೂ ವೇ ಫೋರ್ ಎಷ್ಟು ಸಾರ್ಡ್ ಆಗೋದು ಅಷ್ಟು ಮಾಡೋಣ ಆಗ್ ನಾನೇ ಗುತ್ತಿಗೆ ತಗೊಂಡಿಲ್ಲ ಎಲ್ಲ ಆರ್ ಎಫ್ ಎ ಮಾಡ್ಕೊಡ್ತೀನಿ ಅಂತ ಅಲ್ವಾ ವಾಟ್ ಈಸ್ ಪರ್ಮಿಸಬಲ್ ವಾಟ್ ಈಸ್ ಅವೈಲಬಲ್ ವಾಟ್ ಈಸ್ ಇನ್ ಮೈ ಲಿಮಿಟ್ ವಾಟ್ ಈಸ್ ಇನ್ ಮೈ ರೀಚ್ ಐ ಕ್ಯಾನ್ ಆಲ್ವೇಸ್ ಡೂ ಮಾಡ್ಬಿಡಮ್ ಅದಾಗ್ಲಿಲ್ಲ ಅಂದ್ರೆ ಜಜ್ಮೆಂಟ್ ಬರೆಯೋಣ ಇಟ್ಸ್ ಅ ಗುಡ್ ಜಜ್ಮೆಂಟ್ ರಿಟರ್ನ್ ಎಸ್ ಏನಾಯ್ತು ಮಾ ಎಲ್ಲಪ್ಪ ಹೆಗಡೆ ಎಲ್ಲಿ ತಹಶೀಲ್ದಾರ್ ಹ್ಮ್ ನೀವೇ ಕಳಿಸ್ಬಿಟ್ರ ಬೇಡ ಹೋಗು ಅಂತ ಅವರು ಒಂದು ಅಂತ ಇಸಿ ಆಗ್ನ ಇಸಿ ಅವರು ಒಂದು ಒಂದು ಕ್ಯಾನ್ ಕ್ಯಾನ್ ಅವರು ಪ್ರತಿ ಬೆಡಿಗೆ ಅಂತ ಹೇಳಿದ್ರು ಅವರು ಒಂದು 20 ಪ್ರತಿ ಫೋನ್ ಮಾಡಿದ್ರು ಅವರು ಒಂದು ಕಡೆ ಇಸಿ ಆಗ್ ಯಾರ್ ಪಾಪ ಡಿಸಿ ಅವರು ಬಂದಿದಾರಾ ಇಲ್ಲಿ ಇಲ್ಲ ಬಂದಿದಾರಾ ಅಂದೆ ಅಂತ ನೀವೇ ಬೆಳಗ್ಗೆ ಕೋಟ್ ಬರಬೇಡ ಅಂತ ಹೇಳಿದಿರಿ ಸರಿ ಮಾಡಿದ್ದೆ ಅಂತ ಂಗಿಲ್ಲ ಜಾಗ ಹ್ಮ್ ಆಯ್ತು ಎರಡನ್ನು ಮಾಡಿಕೊಡಿ ಶ್ರೀ ಸ್ಫೂರ್ತಿ ಹೆಗಡೆ ಕೌನ್ಸಿಲ್ ಫಾರ್ ಲರ್ನೆಡ್ ಅಡ್ವೊಕೇಟ್ ಅಡಿಷನಲ್ ಅಡ್ವೊಕೇಟ್ ಜನರಲ್ ಅಡಿಷನಲ್ ಗೌರ್ಮೆಂಟ್ ಎಚ್ ಜಿ ಪಿ ಹೆಚ್ ಜಿ ಪಿ ಸಿಡೇಶನ್ ಟು ಫರ್ನಿಶ್ ಡಿ ದಿಸ್ ಕೋರ್ಟ್ ಬೈ ಆಡಿ ಆನ್ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರ್ ಹುಡುಕ್ಸಿ ನಿಮಗ್ ಬಿಟ್ಟಿದ್ದು ನಾನನ್ನೆಲ್ಲ ಯಾಕೆ ಕೇಳ್ತೀರಾ ನಿಮ್ ಕೈಲಿ ಆಗಲ್ಲ ಅಂತ ಹೇಳಿ ನಾವು ಗೊತ್ತಾಗ ಅರ್ಧ ಗಂಟೆಲಿ ತರಿಸ್ತೇವೆ நம் கையில ஆகல அந்த நான் ஆமல்திட் ப்ரசெண்ட் அந்த கைல ஆகல அந்த இல்லை கெண்ணு ಎಲ್ಲ ಸಿಗುತ್ತೆ ನಿಮ್ಗದ್ ಹೇಳಿದ್ ತಾನೆ ಕತೆ ಧಾರವಾಡದ್ದು ಗೆದ್ಲು ಹಂಗೆ ವಾಪಸ್ ಕೊಡ್ಸಿದ್ದ ಫೈಲ್ನ ಹೇಳಿದ್ನ ಇಲ್ಲೋ ಹಂಗೆ ಬರುತ್ತಲ್ಲ ನಮ್ ಸರ್ಕಾರ ಯಾವಾಗ್ಲೂ ಅಷ್ಟೆ ಸ್ವಲ್ಪ ನಿಷ್ಕ್ರಿಯ ಗೊತ್ತಾಯ್ತಲ್ಲ ಅದಕ್ಕೆ ಅವಾಗವಾಗ ಒಂಚೂರ್ ಚೂರು ಹ್ಮ್ ಮಾಡ್ತಾ ಇರ್ಬೇಕು ఆవగా అదే ఎత్ హోద్రెక్క ఆస్ కి ఆస్ కొట్ట ఎస్ ప్లీన్ చంద్రచూడు అదంత్ నిమ్ హుడ్గా నేను మళ్ళీ పార్ట్ ఆర్డ్ మ్యాటర్ కనప్ప ఆర్గ్యుమెంట్ మంతే హ ಆಯ್ತು ಅದ್ ಏನ್ ಮಾಡಕ್ ಬರುತ್ತೆ ಅವ್ರು ಮಾಡಲ್ಲ ಅಂತ ನನ್ಗೆ ಅದನ್ನ ಕೊನೆಗೆ ಅದನ್ನ ಬರ್ದೋ ಬೇಟೆ ಫೇಸ್ ಟು ಆರ್ಗ್ಯೂ ಅಂತ ಹುಡುಗನ ಹೆಸರು ಹಾಕೊಂಡು ಆಲ್ ರೈಟ್ ಅದು ಫಿಫ್ಟಿ ಟೂ ನಲ್ಲಿ ಡಿಸ್ಕಸ್ ಬಂದ್ ನಾನ್ ಫಸ್ಟ್ ಕ್ವಶನ್ ಮಾಡಿದ್ವಿ ಮಧ್ಯಾಹ್ನ ಅಟ್ ರಿಕ್ವೆಸ್ಟ್ ಆಫ್ ಶ್ರೀ ಎಂ ಬಿ ಚಂದ್ರ ಟು ರಿಲೀಸ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಫೈವ್ ನೈನ್ ಆಯ್ತು ಏನ್ ಮಾಡೋಕ್ಕಾಗತ್ತೆ ಒಳ್ಳೆ ಚೆನ್ನಾಗಾಯ್ತಲ್ಲ ಆಯ್ತಲ್ಲ ಓಲ್ಡ್ ಮ್ಯಾಟ್ರ್ ಇದೆ ಇಪ್ಪತ್ತ್ ಮೂರು ಡಿಸ್ಮಿಸ್ ಮಾಡಿದ್ರೆ ನೀವು ಬೇಜಾರ್ ಮಾಡ್ಕೊಳ್ಳೋದು ಕರೆಕ್ಟ್ ಎರಡ್ಲ ಎರಡ್ ಸಾವಿರದ ಆರು ಏಳು ಎಂಟು ಮಾಡ್ದೆ ಹೋದ್ರೆ ಹೆಂಗಾಗತ್ತೆ ವಿ ಮಸ್ಟ್ ಇನ್ಸಿಸ್ಟೆಂಟ್ ಅಂಡ್ ಗೆಟ್ ಇಟ್ ಡನ್ ಅದರ್ವೈಸ್ ಇಟ್ ವಿಲ್ ನಾಟ್ ಡಿಸ್ಮಿಸ್ ಫಾರ್ ನಾನ್ ಪ್ರಾಸಿಕ್ಯೂಷನ್ ಮಾಡೋದು ನನಗೆ ವೈಯಕ್ತಿಕವಾಗಿ ಇಷ್ಟ ಇಲ್ಲ ವೈಯಕ್ತಿಕವಾಗಿ ಇಷ್ಟ ಇಲ್ಲ ಎಸ್ ಪ್ಲೀಸ್